ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ಸೊ ಒಂದು ಅಪರೂಪದ ಪುಸ್ತಕವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಪರಿಚಯಿಸ್ತಾ ಇದ್ದೇನೆ. ಈ ಪುಸ್ತಕವನ್ನು ನನ್ನ ಪುಸ್ತಕ ಸ್ನೇಹಿ ಸ್ನೇಹಿತರಾದ ಅಡ್ವೊಕೇಟ್ ಜಗದೀಶ್ ಅವರು ರೆಫರ್ ಮಾಡಿದ್ರು. ನಾನು ಈ ಪುಸ್ತಕವನ್ನು ಸಾಕಷ್ಟು ಜನಕ್ಕೆ ಈಗಾಗಲೇ ಮಾರಾಟ ಮಾಡಿದ್ದೆ, ಸಾಕಷ್ಟು ಜನ ಕೇಳಿ ತರಿಸ್ಕೊಂಡಿದ್ರು ತುಮಕೂರಲ್ಲೂ ಕೂಡ. ಸೊ ಸರ್ ಮೋನು ಅವರ ಮಹಾಸಂಪರ್ಕ ಪುಸ್ತಕ ಕೊಡಿ ಅಂತ ಅಂದ್ಬಿಟ್ಟು ಈ ಪುಸ್ತಕ ಮಹಾಭಾರತಕ್ಕೆ ಒಂದು ಸಂಪರ್ಕ ಸಂಪರ್ಕ ಕಲ್ಪಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಆ ಜಗದೀಶ್ ಅವರಿಂದ ತಿಳ್ಕೊಂಡ್ಪಟ್ಟೆ. ಏನಂತಂದರೆ ಅವ್ರು ಹೇಳಿದ್ದು, ಸರ್ ಈ ಪುಸ್ತಕ ನೀವು ಓದಿಲ್ಲ ಅಂದರೆ ಇದುವರೆಗೂ ನೀವು ಏನು ಓದಿದ್ರು ವ್ಯರ್ಥ, ಇನ್ನೂ ಓದಿ ಈ ಪುಸ್ತಕನ ಮೊದಲು ಓದಿ ಅಂತ ಹೇಳಿದ್ರು. ಸೊ ನಾನು ಅವ್ರು ಹೇಳಿದ್ಮೇಲೆ ಪ್ರತಿದಿನ ರಾತ್ರಿ ಹೊತ್ತು ಈ ಪುಸ್ತಕನ ಓದ್ತಾ ಇದ್ದೇನೆ. ಸೊ ಮಹಾಸಂಪರ್ಕ ಮನು ಅವರ ಈ ಪುಸ್ತಕ ನಿಜವಾಗ್ಲೂ ಮಹಾಭಾರತಕ್ಕೆ ಸಂಪರ್ಕ ಸಂಪರ್ಕ ಕಲ್ಪಿಸುವ ಪುಸ್ತಕವೇ ಹೌದು. ಪ್ರೊಫೆಸರ್ ಎಸ್ ಕೆ ರಾಮಚಂದ್ರ ರಾವ್ ಅವರ ಒಂದು ಮುನ್ನುಡಿಯೊಂದಿಗೆ ಪುಸ್ತಕ ಪ್ರಕಟ ಆಗಿದೆ. ಈ ಪುಸ್ತಕವನ್ನು ಏನಿದೆ ಇದರಲ್ಲಿ ಸಂಕ್ಷಿಪ್ತವಾಗಿ ನಾವು ನೋಡಬೇಕಂದ್ರೆ, ಮನು ಎಂಬ ಕಾವ್ಯನಾಮದಿಂದ ಕನ್ನಡ ಸಾಹಿತ್ಯ ಲೋಕಕ್ಕೆ ಚಿರಪರಿಚಿತರಾಗಿರುವ ಶ್ರೀ ಪಿ ಎನ್ ರಂಗನ್ ಅವರು ಈ ಸಂಶೋಧನಾತ್ಮಕ ಹಾಗೂ ವಿಚಾರಾತ್ಮಕ ಗ್ರಂಥದಲ್ಲಿ ಭಾರತದ ನೆಲದ ಮೇಲೆ ಬೇರೊಂದು ತಾರಾಲೋಕದಿಂದ ಬಂದಿಳಿದ ಪ್ರಾಜ್ಞರು ಇಲ್ಲಿದ್ದ ಜನರ ಜೊತೆ ನಡೆಸಿದ ಮಹಾಸಂಪರ್ಕದ ವಾದವನ್ನು ಮುಂದಿಡುತ್ತಾರೆ. ಮೊದಲನೇ ಸಂಪುಟ ತರ್ಕದಲ್ಲಿ ಹಾಗೂ ಎರಡನೇ ಸಂಪುಟ ಸಾಧ್ಯದಲ್ಲಿ ತಾರ್ಕಿಕವಾಗಿ ವೈಜ್ಞಾನಿಕವಾಗಿ ಋಗ್ವೇದ ಹಾಗೂ ಮಹಾಭಾರತಗಳ ಅಂದರೆ ಸಾಹಿತ್ಯಿಕ ಆಧಾರದ ಮೇಲೆ, ದೈವಭೂಮಿಯ ಉಪಸ್ಥಿತಿ ಅಂದರೆ ಭೌಗೋಳಿಕ ಆಧಾರದ ಮೇಲೆ ಹಾಗೂ ಅನೇಕ ಸಾಂಸ್ಕೃತಿಕ ಜಾನಪದ ಕಥಾನಕಗಳ ಆಧಾರದ ಮೇಲೆ ಬೇರೊಂದು ತಾರಾಲೋಕದಿಂದ ಬಂದಿಳಿದ ಇಲ್ಲಿಯ ಜನರ ಜೊತೆ ಸಂಪರ್ಕ ನಡೆಸಿದ ಪ್ರಾಜ್ಞರ ಮಾತನ್ನು ಬಹಳ ಪ್ರಭಾವಶಾಲಿಯಾಗಿ ಮುಂದಿಡುತ್ತಾರೆ ಅಂತ ಒಂದು ಬೆನ್ನುಡಿನಲ್ಲಿ ಒಂದು ಪುಟ್ಟ ಪ್ಯಾರಾಗ್ರಾಫ್ ಇದೆ. ಖಂಡಿತ ಹೌದು, ಭಾರತಿ ಪ್ರಕಾಶನ ಮೈಸೂರವರು ಇದರ ಒಂದು ಸಂಯುಕ್ತ ಪರಿಷ್ಕೃತ ಆವೃತ್ತಿ ಅಂತ. ಮುಂಚೆ ಇದು ಎರಡು ಭಾಗಗಳಿತ್ತು, ಆ ತರ್ಕ ಮತ್ತು ಸಾಧ್ಯ ಅಂತ. ಈಗ ಮಹಾಸಂಪರ್ಕ ಅಂತ ಒಂದೇ ಭಾಗವನ್ನು, ಅಂದರೆ ಒಂದು ಸಂಕಲನ ಒಂದೇ. ಸೊ ಇದನ್ನು ಒಂದೇ ಬುಕ್ ಮಾಡಿದ್ದಾರೆ. ಸೊ ಈ ಒಂದು ಪುಸ್ತಕವನ್ನು ನಾನು ಓದ್ತಾ ಹೋದೆ. ಮುನ್ನುಡಿನಲ್ಲಿ ಇದೊಂದು ಅಪರೂಪದ ಪುಸ್ತಕ ಅಂತ ಬಹಳ ಮೌಲ್ಯವಾದ ಒಂದು ಮುನ್ನುಡಿ ಇದೆ, ಅದನ್ನು ನೀವು ಓದ್ಬೋದು. ಎಸ್ ಕೆ ರಾಮಚಂದ್ರ ರಾವ್ ಅವರು ಬರೆದಿರೋದು. ಆ ಲೇಖಕರ ಮಾತು ಕೂಡ ಇದೆ. ಸೊ ಇದು ಇವ್ರಿಗೆ ಯಾಕೆ ಈ ಪುಸ್ತಕ ಒಂದು ಪ್ರೇರಣೆ ಬರೆಯೋದಕ್ಕೆ ಅನ್ನೋದನ್ನೆಲ್ಲ ಕೂಡ ಬರೆದಿದ್ದಾರೆ. ಪ್ರಕಾಶಕರ ಮಾತು, ಅರ್ಪಣೆ ಜ್ಞಾನದೇವಿ ಬೆಳಗಿದ ಮಾತೃಶ್ರೀ ಅವರಿಗೆ ಅರ್ಪಿಸಿದ್ದಾರೆ. ಸೊ ಈ ಪುಸ್ತಕ ಎರಡು ಭಾಗಗಳಿದೆ, ತರ್ಕ ಮತ್ತು ಸಾಧ್ಯ. ನಾನು ತರ್ಕ ಅದ್ರಲ್ಲಿ ತಗೊಂಡು ಪ್ರಸ್ತಾವನೆ, ಹಿನ್ನೆಲೆ ಮತ್ತು ಮಹಾಸಂಪರ್ಕದ ಮೊದಲ ಮಾತುಗಳು ಇಷ್ಟನ್ನ ಓದಿದ್ದಷ್ಟೇ. ಇನ್ನು ಇನ್ನು ಮುಂದಕ್ಕೆ ಓದಬೇಕು, ಸಂಶೋಧನೆಯ ಮಾರ್ಗ ಓದ್ತಾ ಇದ್ದೀನಿ ಇವಾಗ. ಇಷ್ಟರಲ್ಲೇ ನನಗೆ ಇದೊಂದು ಮೈಂಡ್ ಬ್ಲೋಯಿಂಗ್ ಪುಸ್ತಕ ಅಂತ ಅನ್ನಿಸ್ತು. ಅಂದರೆ ಆ ರೋಮಾಂಚನಕ್ಕೆ ಒಳಗಾದೆ ನಾನು ಈ ಪುಸ್ತಕ ಅನ್ನೋದು ಯಾಕೆ ಇಷ್ಟು ದಿನ ಓದಲಿಲ್ಲ ಅನ್ನೋದು ಕೂಡ ನನಗೆ ಒಂದು ಪ್ರಶ್ನೆಯಾಗಿ ಕಾಡಲಿಕ್ಕೆ ಶುರುವಾಯಿತು. ವಿಜ್ಞಾನ ಇರ್ಬೋದು, ಜ್ಯೋತಿರ್ವಿಜ್ಞಾನ ಇರ್ಬೋದು, ಆಯುರ್ವೇದ ಇರ್ಬೋದು, ವೈದ್ಯಕೀಯ ಇರ್ಬೋದು, ಯಾವುದೇ ಒಂದು ವಿಚಾರ, ಆಮೇಲೆ ಸಾಹಿತ್ಯಿಕ, ನೀವು ವೆಸ್ಟರ್ನವ್ರು ತಗೊಳ್ಳಿ, ನಮ್ಮ ದೇಶದವ್ರು ತಗೊಳ್ಳಿ, ಇದೆಲ್ಲವನ್ನ ಇಷ್ಟೊಂದೆಲ್ಲ ಓದ್ಕೊಂಡು ಇವರು ಮನು ಸರ್ ಅವರು ಬರೆದಿದ್ದಾರೆ ಅನ್ನೋದು ನಿಜವಾಗ್ಲೂ ಗ್ರೇಟು. ನಮ್ಮ ಒಂದು ಭಾರತದ ಒಂದು ಸಾಹಿತ್ಯ ಮತ್ತು ವೈದ್ಯಕೀಯ ಇದರೆಲ್ಲ ಒಂದೇನು ವಿಜ್ಞಾನ ಇದೆಲ್ಲ ಏನಿದೆ, ಇದ್ರ ಶ್ರೀಮಂತಿಕೆ ಏನು, ಇದರಲ್ಲಿ ಒಂದು ಕುತುಬ್ ಮಿನಾರ್ ಬಗ್ಗೆ ಒಂದು ಪ್ರಸ್ತಾಪ ಬಂತು, ಅದನ್ನು ಓದಿದ್ರೆ ಅರ್ಥ ಆಗುತ್ತೆ ಇದು ಏನಿದು ಇಷ್ಟು ನಮ್ಮ ದೇಶದಲ್ಲಿ ಮುಂದುವರೆದಿರೋ ಇದೆಲ್ಲ ತಂತ್ರಜ್ಞಾನಗಳು ಎಷ್ಟು ಸಾವಿರಾರು ವರ್ಷಗಳಿಂದ ಎಲ್ಲ ಲಕ್ಷಾಂತರ ವರ್ಷಗಳಿಂದ ಅಷ್ಟೇ ಎಲ್ಲ ಇತ್ತಲ್ಲ. ಆಮೇಲೆ ಸಾಕಷ್ಟು ವಿಜ್ಞಾನಿಗಳ ಪುಸ್ತಕಗಳನ್ನ ಕೂಡ ರೆಫರ್ ಮಾಡ್ತಾರೆ. ಈ ಪುಸ್ತಕದ ಬಗ್ಗೆ ಹಿಂಗೆ ಅಂತ ನಾನು ಹೇಳೋಕ್ಕಾಗಲ್ಲ, ಈ ಪುಸ್ತಕವನ್ನು ಓದಿಯೇ ಅನುಭವಿಸಬೇಕು. ಈ ಪುಸ್ತಕದ ಮೌಲ್ಯ ರು ನಾನ್ನೂರೈವತ್ತು. ಸೊ ನಾವು ಪುಸ್ತಕ ಮಾರಾಟ ಮಾಡೋದ್ರಲ್ಲಿ ನೀವು ಈ ಪುಸ್ತಕ ಬೇಕಂದರೆ ಆ್ಯಸ್ ಯೂಶುವಲ್ ಆ ಗೋಮಿನಿ ಪ್ರಕಾಶನ ಅಥವಾ ಗುಬ್ಬಚ್ಚಿ ಪುಸ್ತಕದ ಮೂಲಕ ಪುಸ್ತಕಗಳು ತೊಗೊಂಡವ್ರಿಗೆ ಒಂದು ಪುಸ್ತಕ ಯಾವುದೇ ಇದ್ದರೂ ಹತ್ತು ಪರ್ಸೆಂಟ್ ರಿಯಾಯಿತಿ ಇರುತ್ತೆ. ಅದು ಮೂವತ್ತು ನಲ್ವತ್ತು ರೂಪಾಯಿ ಪೋಸ್ಟಿಂಗ್ ಇರುತ್ತೆ. ಇದು ಹತ್ತು ಪರ್ಸೆಂಟ್ ರಿಯಾಯಿತಿ, ಮೂವತ್ತು ನಲ್ವತ್ತು ನಲ್ವತ್ತು ರೂಪಾಯಿ ಪೋಸ್ಟಿಂಗಲ್ಲಿ ಈ ಪುಸ್ತಕವನ್ನು ನಿಮ್ಗೆ ಕಳಿಸ್ಕೊಡ್ಬೋದು. ನಿಮಗೆ ಪುಸ್ತಕ ಏನಾದರೂ ಮಹಾಸಂಪರ್ಕ ಮನೋಹರ್ದು ಬೇಕಂತಂದರೆ double nine eight double six nine two three four two ಈ ನಂಬರಿಗೆ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡಿ ತಿಳಿಸಿ, ನಾನು ಪುಸ್ತಕ ಕಳಿಸಿ ನಿಮಗೆ ಕನ್ಫರ್ಮ್ ಮಾಡ್ತೇನೆ. ಅಥವಾ ನಾವು ಅಮೆಜಾನ್ನಲ್ಲಿ ಕೊಂಡ್ಕೊಳ್ತೀನಿ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಪುಸ್ತಕ ಅಮೆಜಾನ್ನಲ್ಲಿ ಸಿಗುವ ಒಂದು ಲಿಂಕನ್ನು ಕೂಡ ಹಾಕಿರ್ತೀನಿ, ನೀವು ಅಲ್ಲಿ ಪುಸ್ತಕವನ್ನು ಕೊಂಡು ಓದಬಹುದು. ಸೊ ಮರಿದಲೆ ತಪ್ಪದಲೆ ಓದಿ, ನಿಮ್ಮ ಮನೆಯಲ್ಲಿರಲಿ. ಇದು ಒಂದು ನನಗೆ ಜ್ಯೋತಿರ್ವಿಜ್ಞಾನದ ಬಗ್ಗೆ ಇದರಲ್ಲಿ ತಿಳ್ಕೊಂಡಿರೋ ಮಾಹಿತಿ, ಬಿಗ್ ಬ್ಯಾಂಗ್ ಬಗ್ಗೆ ಎಲ್ಲ ಈಗಲೂ ಮೈ ಜುಮ್ಮನಿಸ್ತಾ ಇದೆ. ಸೊ ನಾನು ಹೇಳದ್ನೆಲ್ಲ ಹೇಳೋಕ್ಕಾಗಲ್ಲ, ಓದಿಯೇ ಅನುಭವಿಸ್ಬೇಕು. ನಿಮ್ಮ ಮುಂದಿನ ಓದು ಆ ಮನೋವರ ಮಹಾಸಂಪರ್ಕ ಆಗಲಿ. ಸೊ ಆಮೇಲೆ ನೀವೇನೇ ಇದ್ರು ಬೇಕಾದರೆ ಇದರಲ್ಲಿ ಆ ತರ್ಕ ಚರ್ಚೆ ಎಲ್ಲನೂ ಕೂಡ ನಿಮ್ಮ ಸ್ನೇಹಿತರ ಜೊತೆ ಮಾಡ್ಬೋದು ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ನಿಮಗೆಲ್ಲ ಧನ್ಯವಾದಗಳು.